ಪೂಜ್ಯ ಗುರುದೇವ್, ಕರ್ಮದಲ್ಲಿ ಅಕರ್ಮ ನೋಡುವುದು, ಅಕರ್ಮದಲ್ಲಿ ಕರ್ಮ ನೋಡುವುದು ಎಂದರೇನು?
ಕರ್ಮದಲ್ಲಿ ಅಕರ್ಮ ಅಂದರೆ ಎಲ್ಲ ಕೆಲಸ ತುಂಬ ಚೆನ್ನಾಗಿ ನೀನು ಮಾಡುತ್ತಿದ್ದಾಗೂ ಅಷ್ಟೆಲ್ಲ ಮಾಡಿದ ಮೇಲೂ ನಿನ್ಗನ್ಸುತ್ತೆ ಎಲ್ಲೋ ನಾನೇನು ಮಾಡಿಲ್ಲ, ಎಲ್ಲ ತನ್ನಷ್ಟಕ್ಕೆ ತಾನೇ ಆಗುತ್ತಾ ಇದೆ ಅಂತ ಅನ್ನಿಸುತ್ತೆ. ಹಾಗೆ ನಾವು ಏನೂ ಮಾಡ್ದಿರ ಸುಮ್ಮನೆ ಕೂತರೂ ಏನಾದರೂ ಒಂದಾಗತ್ತೆ. ಅದೇ ನಾವು ಮಾಡದಿದ್ದರೂ ಅದೊಂದು ಕರ್ಮ ಆಗ್ತದೆ, ನಾವು ಮಾಡಿದ್ರೂ ಸಹ ಅದರಲ್ಲಿ ನಮ್ಗೆ ಗೊತ್ತಾಗುತ್ತೆ ನಾನೇನು ಮಾಡ್ತಾ ಇಲ್ಲ, ಎಲ್ಲ ತನ್ನಷ್ಟಕ್ಕೆ ತಾನೇ ಆಗ್ತಾ ಇದೆ ಅಂತ ಅನ್ಸುತ್ತೆ.
ಪ್ರೀತಿಯ ಗುರುದೇವ್, ಕೆಲಸದ ಅನಿವಾರ್ಯತೆಯಲ್ಲಿ ಕೆಲವೊಮ್ಮೆ ಸ್ವಾಭಿಮಾನವನ್ನು ತೊರೆದು ದುಡಿಯಬೇಕಾಗುತ್ತದೆ. ಇದು ನನ್ನನ್ನು ಸಂಕುಚಿತಗೊಳಿಸುತ್ತಿದೆ. ಏನು ಮಾಡಲಿ?
ಅಭಿಮಾನ ತೊರೆದು ಮಾಡಬೇಕು, ಕೆಲಸ ಮಾಡಿದ್ರೂ ಆಯಿತು, ಏನು ಅದೇನು ತೊಂದರೆ ಏನಿಲ್ಲ. ಸುಮ್ಮನೆ ಚಿಕ್ಕ ಚಿಕ್ಕದನ್ನೆಲ್ಲ ತಲೆಗೆ ಹಚ್ಕೊಂಡು ನಮ್ಮಷ್ಟಕ್ಕೆ ನಾವು ಅದನ್ನೆಲ್ಲ ಸಿಕ್ಕಾಕೊಳ್ಳೋದು ಬೇಕಿಲ್ಲ. ಪ್ರಸನ್ನವಾಗಿರಿ. ಕೆಲಸ ಕೆಲವು ಸಲ ಸಮ್ಮಾನ ಸಿಗತ್ತೆ, ಕೆಲವು ಸಲ ಅಪಮಾನ ಸಿಗತ್ತೆ, ಅದು ಏನು ಬಂದರೂ ಏನಂತೆ, ಹಾಗೆ ಮುಂದುವರಿತಾ ಇರಬೇಕು.
ಪೂಜ್ಯ ಗುರುದೇವ್, ಕೃಷ್ಣ ಭಗವದ್ಗೀತೆಯಲ್ಲಿ ಮಾಸಗಳಲ್ಲಿ ಮಾರ್ಗಶಿರ ಮಾಸ ನಾನು ಎಂದು ಹೇಳಿದ್ದಾನೆ. ಇಂದಿನಿಂದ ಮಾರ್ಗಶಿರ ಮಾಸವು ಪ್ರಾರಂಭವಾಗಿದೆ. ದಯವಿಟ್ಟು ಇದರ ಮಹತ್ವವನ್ನು ತಿಳಿಸಿ.
ಹಾಂ, ಉತ್ತಮದಲ್ಲಿ ಎಲ್ಲರೂ ಉತ್ತಮವಾದ ಮಾಸಗಳನ್ನ ಹೇಳ್ತಾ ಬಂದಿದ್ದಾರೆ. ಹಾಗೆ ಮಾಸದ ಬಗ್ಗೆ ಹೇಳಬೇಕಾದ್ರೆ ಮಾರ್ಗಶಿರ ಮಾಸ ಅಂತ ಕೃಷ್ಣ ಹೇಳಿದ್ದಾನೆ. ಅಂದರೆ ಈ ಮಾಸದಲ್ಲಿ ಎಲ್ಲರೂ ಭಜನೆ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ಫಸಲು ಬರ್ತದೆ ಅಲ್ವಾ? ಈ ಮಾಸದಲ್ಲಿ ಎಲ್ಲ ಫಲವತ್ತಾಗಿ ಇಡೀ ಭೂಮಿ ಫಲವನ್ನು ಕೊಡ್ತದೆ. ಅದಕ್ಕೆ ಫಲ ಕೊಡ್ತಕ್ಕಂಥ ಮಾಸ ಮಾರ್ಗಶಿರ ಮಾಸ ಅಂತ ಹೇಳ್ತಾರೆ. ಅದಕ್ಕೆ ಸಂಕ್ರಾಂತಿ ಬರೋಕ್ಕಿಂತ ಮುಂಚೆ ಏನು ಎಲ್ಲ ಫಲ ಬರ್ತದೋ ಇಲ್ಲೋ, ಬೆಳೆ ಎಲ್ಲ ಚೆನ್ನಾಗಾಗಿ ಸಂಕ್ರಾಂತಿಗೆ ಹೊಸ ಬೆಳೆ ಬರ್ತದೆ. ಸಂಕ್ರಾಂತಿ ಮಾರ್ಗಶಿರ ಮಾಸದ ಕೊನೆಯ ದಿನ. ಅದಕ್ಕೆ ಈ ಮಾಸದಲ್ಲಿ ಫಲಗಳು ಬರೋದ್ರಿಂದ ಜೀವನದ ಫಲವು ನಾನು ಅನ್ನೋದನ್ನು ಹೇಳೋದಕ್ಕೆ ಅವ್ರು ಮಾಡಿ.
Vitthala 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 Vitthala
Vitthala Vitthala Vitthala Vitthala Vitthala Vitthala
Vitthala Vitthala Vitthala Vitthala Vitthala Vitthala Vitthala.
Vitthala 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 Vitthala.